ನಮ್ಮ ಹಿರಿಯರು, ಅಂಕಣಕಾರರು ಆಗಿರುವಂಥ ಸುರೇಂದ್ರ ದಫೇದಾರ್ ಸರ್ ಅವರೇ, ರಮಾನಂದ ಹೆಗಡೆಯವರು ಬರಲಿಕ್ಕಿದ್ದಾರೆ. ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಕರಾಗಿರುವಂಥ ಕೆ ಹೊನ್ನಯ್ಯ ಸರ್ ಅವರೇ, ಹಾಗೂ ನಮ್ಮ ಸಾಹಿತ್ಯ ಪರಿಷತ್ತಿನ ಅವಿಭಾಜ್ಯ ಅಂಗ ಆಗಿ ಭಾಳ ಹುಟ್ಟುಕೊಂಡಿರುವಂಥ ಹಿರಿಯ ಸಾಹಿತಿ ಜಿ.ಜಿ. ಹೆಗಡೆ ಸರ್ ಅವರೇ, ಮತ್ತು ಎಲ್ಲ ನಮ್ಮ ಸ್ನೇಹಿತರು. ಪ್ರತಿ ಅವಲೋಕನ ಮತ್ತಷ್ಟು ವೇಗ ಪಡ್ಕೊಳ್ತದೆ ಅನ್ನೋದು ನನ್ನ ಭಾವನೆ. ಇವತ್ತಿನ ಈ ಕಾರ್ಯಕ್ರಮ ಏನಿದೆ, ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಕಾರ್ಯಕ್ರಮ, ಬಹುಶಃ ವಾಸರಿಯವರು ಬಂದ ಮೇಲೆ ಅವರದೇ ಕಲ್ಪನೆ ಶುರುವಾಗಿದ್ದು. ಮತ್ತು ಇಡೀ ದಿವಸ ನವೆಂಬರ್ನಲ್ಲಿ ಪ್ರತಿ ದಿವಸ ಬೇರೆ ಬೇರೆ ತಾಲೂಕುಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಈ ಭಾನು ಮುಷ್ತಾಕ್ ಅವರ ಎದೆಯ ಹಣತೆಯ ಬಗ್ಗೆ ನಾವು ದಸರಾ ಸಂದರ್ಭದಲ್ಲಿ ಒಂದು ಸಾರಿ ಚರ್ಚೆ ಮಾಡಿದ್ವಿ. ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಗ್ತಾಯಿತ್ತು, ಚರ್ಚೆ ಆಗ್ತಾಯಿತ್ತು. ನಾನು ಚಂದ್ರವ್ರಿಗೆ ಹೇಳಿದೆ, ನೀವು ಕಾರ್ಯಕ್ರಮ ಮಾಡಿದರೆ ನಾನು ಅದ್ರ ಬಗ್ಗೆ ಮಾತಾಡಲಿಕ್ಕೆ ತಯಾರಿದ್ದೀನಿ ಅಂತ. ಅಂದರೆ ಅಷ್ಟರೊಳಗಡೆ ನಾನು ಒಂದು ಸಾರಿ ಈ ಪುಸ್ತಕವನ್ನು ಓದಿ ಮುಗಿಸಿದೆ. ಭಾಳ ಮಜಾ ಅಂದರೆ ಕನ್ನಡ ಸಾಹಿತ್ಯ ಅಥವಾ ಕನ್ನಡ ಸಾರಸ್ವತ ಲೋಕದಲ್ಲಿ ಫಸ್ಟ್ ಟೈಮ್ ಬೂಕರ್ ಪ್ರಶಸ್ತಿ ಬಂದಿರುವಂಥ ಕೃತಿ ಇದು. ಈಗ ಭಾಳಷ್ಟು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, ಯಾವುದಾದ್ರೂ ಪ್ರಶಸ್ತಿ ಪುರಸ್ಕಾರ ಅಂದ ತಕ್ಷಣ ಇದು ಏನೋ ಲಾಬಿಯಿಂದ ಬಂದಿರ್ಬೋದು ಅನ್ನುವಂಥ ಒಂದು ಅನುಮಾನ ಸಹಜವಾಗಿ ಹುಟ್ಟುತ್ತದೆ. ಯಾಕಂತಂದರೆ ಆ ಥರ ವಿದ್ಯಮಾನಗಳು ಈಗ ನಡೀತಾ ಇದ್ದಾವೆ. ಬಟ್ ಈ ವಿಚಾರದಲ್ಲಿ ಬೂಕರ್ ಪ್ರಶಸ್ತಿಯ ಮಾನದಂಡ ಏನಿದೆ ಮತ್ತು ಬೂಕರ್ ಪ್ರಶಸ್ತಿಗೆ ಆಯ್ಕೆ ಮಾಡಬೇಕಾದ್ರೆ ಏನೇನೆಲ್ಲ ಅನುಸರಿಸ್ತಾರಲ್ಲ, ಆ ಕ್ರಮಗಳನ್ನು ನೋಡಿದಾಗ ಬಹುಶಃ ಬೂಕರ್ ಪ್ರಶಸ್ತಿಯ ಮಹತ್ವ ಎಷ್ಟು ದೊಡ್ಡದು ಅನ್ನೋದು ಅರ್ಥ ಆಗ್ತದೆ ಒಂದು. ಎರಡನೇದು, ಯಾರೂ ಈವರೆಗೆ ಕನ್ನಡ ಸಾಹಿತ್ಯವನ್ನೇ ಓದಲಿಲ್ಲ ಅಂತ ಅಂದ್ಕೊಂಡವ್ರು ಕೂಡ ಈ ಕೃತಿಯನ್ನು ಓದಿದರೆ ಅವರಿಗೆ ಅರ್ಥ ಆಗ್ತದೆ, ಬಹುಶಃ ಇಂಥ ಕೃತಿ ಬಿಟ್ಟು ಬೇರೆ ಮತ್ತೆ ಯಾವ ಕೃತಿಗೂ ಕನ್ನಡದಲ್ಲಿ ಬೂಕರ್ ಪ್ರಶಸ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ಲವೇನೋ ಅಂತ. ಇದಕ್ಕಿಂತ ಭಾಳ ಅದ್ಭುತ ಕೃತಿಗಳು, ದೊಡ್ಡ ಕೃತಿಗಳೆಲ್ಲ ಇದ್ದಾವೆ. ಬಟ್ ಇಲ್ಲಿ ಬಂದಿರುವಂಥ ವಿಚಾರಗಳೇನಿವೆಯಲ್ಲ, ಅದು ಭಾಳ ಅಂದರೆ ಬಹಳ ಮಹತ್ವದ ವಿಚಾರಗಳನ್ನು ಹೇಳಿರೋದಕ್ಕೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಒಂದು ಬೂಕರ್ ಪ್ರಶಸ್ತಿಗೆ ಪಾತ್ರ ಆಗಿದೆ ಅಂತ ಹೇಳೋದು ನನ್ನ ಒಂದು ಭಾವನೆ. ಜೊತೆಗೆ ಅವ್ರ ಬಗ್ಗೆ ಈಗ ಚಂದ್ರು ಅವರು ಹೇಳಿದರು, ಹಾಸನ ಜಿಲ್ಲೆಯಲ್ಲಿ ಹುಟ್ಟುತ್ತಾರೆ. ಹುಟ್ಕೊಂಡು ಸ್ವಲ್ಪ ಭಾಳ ಸ್ಥಿತಿವಂತರೇನಲ್ಲ, ಶ್ರೀಮಂತರೇನಲ್ಲ.
ಪತ್ರಿಕೋದ್ಯಮವನ್ನು ನೋಡ್ತಾ ನೋಡ್ತಾ LLB ಮಾಡಿ ಲಾಯರ್ ಅಡ್ವೊಕೇಟ್ ಕೆಲಸವನ್ನು ಮಾಡ್ತಾ, ಲಂಕೇಶ್ ಪತ್ರಿಕೆಗೆ ವರದಿಗಾರ್ತಿಯಾಗಿ ಕೆಲಸ ಮಾಡ್ತಾ ಮಾಡ್ತಾ ಕನ್ನಡದ ಬೇರೆ ಬೇರೆ ಪತ್ರಿಕೆಗಳಿಗೆ ಅವರು ತಮ್ಮ ಕತೆಗಳನ್ನು ಕಳಿಸ್ತಾ ಇದ್ದಾರೆ. ಅವರೇ ಒಂದು ಇಂಟರ್ವ್ಯೂದಲ್ಲಿ ಹೇಳ್ತಾರೆ, ಪ್ರಾರಂಭದಲ್ಲಿ ಕನ್ನಡ ಸಾರಸ್ವತ ಲೋಕ ನನ್ನ ಸಾಹಿತ್ಯವನ್ನು, ನನ್ನ ಕತೆಗಳನ್ನು ಅಷ್ಟು ಸೀರಿಯಸ್ ಆಗಿ ಪರಿಗಣಿಸಲಿಲ್ಲ ಅಂತ. ಕಡೆಗೆ ಅವರಿಗೆ ಪೆನ್ ಪುರಸ್ಕಾರ ಬರ್ತದೆ, ಹಸೀನಾ ಮತ್ತು ಇತರ ಕತೆಗಳು, ಹಸೀನಾ ಆ್ಯಂಡ್ ಅದರ್ ಸ್ಟೋರೀಸ್ ಅಂತ ಹೇಳ್ಕೊಂಡು ಆ ಒಂದು ಕಲೆಕ್ಷನ್ನಿಗೆ ಅವರಿಗೆ ಅಂತಾರಾಷ್ಟ್ರೀಯ ಪೆನ್ ಪ್ರಶಸ್ತಿ ಬರ್ತದೆ. ಪೆನ್ ಪ್ರಶಸ್ತಿ ಬಂದ ಮೇಲೆ ಅವರನ್ನು ಭಾಳ ಸೀರಿಯಸ್ ಆಗಿ ನೋಡುವಂಥ ಒಂದು ವಾತಾವರಣ ಬರ್ತದೆ. ಈ ಸಂದರ್ಭದಲ್ಲಿ ಇನ್ನೊಂದು ನೆನಪು ಮಾಡ್ಕೊಳ್ತೀನಿ ಏನಂದರೆ, ಜಯಂತ್ ಕಾಯ್ಕಿಣಿಯವರು ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ನಾನು ಎಷ್ಟೆಲ್ಲ ಕತೆಗಳನ್ನು ಬರೆದೆ, ಕಾವ್ಯವನ್ನು ಬರೆದೆ, ಎಲ್ಲ ಬರೆದೆ, ಬಟ್ ನಾನು ಸಿನಿಮಾಕ್ಕೆ ಬರೆಯೋದಕ್ಕಿಂತ ಮೊದಲೇ ನನ್ನನ್ನು ಭಾಳಷ್ಟು ಸೀರಿಯಸ್ ಆಗಿ ಪರಿಗಣಿಸಿರಲಿಲ್ಲ ಕನ್ನಡ ಸಾರಸ್ವತ ಲೋಕ. ಯಾವಾಗ ನಾನು ಸಿನಿಮಾಕ್ಕೆ ಬರೀಲಿಕ್ಕೆ ಶುರು ಮಾಡಿದೆ, ಆಗ ನನ್ನ ಹಳೆ ಕೃತಿಗಳಿಂದ ಹಿಡ್ಕೊಂಡು ನನ್ನ ಮೌಲ್ಯ ಹೆಚ್ಚಾಯಿತು ಮತ್ತು ನನಗೆ ಓದುಗರ ಸಂಖ್ಯೆ ಹೆಚ್ಚಾಯಿತು ಅಂತಂತಾರೆ. ಹಾಗಾಗಿ ಪ್ರಶಸ್ತಿಗಳು ಕೂಡ ಭಾಳ ಜನರನ್ನು ಹುಟ್ಟಾಕ್ತವೆ, ಓದುಗರನ್ನು ಸೃಷ್ಟಿ ಮಾಡ್ತವೆ ಅಂತ ಹೇಳಲಿಕ್ಕೆ ಇದು ಒಂದು ಉದಾಹರಣೆ. ಇನ್ನು ನಾವು ಇಂಥ ಪೂರ್ವಾಗ್ರಹಗಳನ್ನು ಇಟ್ಕೊಂಡಂಥ ನಾವು ಈ ಪುಸ್ತಕವನ್ನು ನೋಡಿದರೆ, ಅರೆ ನಮಗೆ ಎಂಥ ಕೆಟ್ಟ ಪೂರ್ವಾಗ್ರಹಗಳಿತ್ತಲ್ಲ, ಇಲ್ಲಿ ಇರ್ತಾ ಇರುವಂಥ ಜನಜೀವನನೇ ಬೇರೆ, ಅವರು ಆಚರಿಸ್ತಾ ಇರುವಂಥ ರೀತಿ ನೀತಿಗಳೇ ಬೇರೆ, ಅಲ್ಲಿರುವಂಥ ರಿಚುವಲ್ಸೇ ಬೇರೆ, ಬಟ್ ನಮ್ಗೆ ಈ ಥರ ಪೂರ್ವಾಗ್ರಹಗಳನ್ನು ಯಾರು ಕೊಟ್ಟರು, ಯಾಕೆ ಕೊಟ್ಟರು, ಹೀಗೆಲ್ಲ ಪ್ರಶ್ನೆ ಮೂಡಲಿಕ್ಕೆ ಕಾರಣ ಆಗ್ತದೆ. ಸೊ ಇದನ್ನು ನೋಡ್ತಾ ನೋಡ್ತಾ ನಾವು ಅವರು ಏನು ಹೇಳ್ತಾರಂದರೆ, ಬಹುಶಃ ನಮ್ಮ ಭಾನು ಮುಸ್ತಾಕ್ ಅವರ ಕಥೆಗಳ ವೈಶಿಷ್ಟ್ಯ ಏನಂತಂದರೆ, ಭಾಳ ಜನ ತಮ್ಮ ಸಮುದಾಯವನ್ನು, ತಮ್ಮ ಪರಿಸರವನ್ನು, ಜೊತೆಗೆ ತಾವು ತಮ್ಮ ಅನುಭವವನ್ನು ವೈಭವೀಕರಿಸಲಿಕ್ಕೆ ಭಾಳಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಇವರು ಭಾನು ಮುಸ್ತಾಕ್ ಅವರು ಪ್ರತಿಯೊಂದು ಕಥೆಯಲ್ಲಿ ಒಬ್ಬ ಮುತುವಲ್ಲಿ ಅಂತ ತಗೊಳ್ತಾರೆ. ಆ ಮುತುವಲ್ಲಿಯ ಜನಜೀವನವನ್ನು ಚಿತ್ರಿಸ್ತಾ ಚಿತ್ರಿಸ್ತಾ ಹೋಗ್ತಾರೆ. ಆಮೇಲೆ ಆ ಮುತುವಲ್ಲಿಯನ್ನು ವಿಮರ್ಶೆ ಮಾಡೋ ರೀತಿಯಲ್ಲಿ ಒಂದು ಕಡೆ ಹೇಳ್ತಾರೆ, ಅರೆ ಇವ ಎಂಥ ಮುತುವಲ್ಲಿ, ಇವ ಸೈತಾನನ ಇದರಲ್ಲಿ ಅವರು ಪ್ರಸ್ತಾಪ ಮಾಡ್ತಾರೆ. ಅವನ ಹೆಂಡತಿ ಹೇಳ್ತಾಳೆ, ಯಾರು ಮುತುವಲ್ಲಿ ಇರ್ತಾನೆ, ಮೌಲ್ವಿ ಇರ್ತಾನೆ, ಅವನ ಹೆಂಡತಿ ಹೇಳ್ತಾಳೆ, ಇವ ಮಹಾನ್ ದೊಡ್ಡ ಮುತುವಲ್ಲಿ ಅಂತೆ, ಇವನಿಗೆ ಎಂಥ ಅರ್ಹತೆ ಇದೆ ಅಂತ ಗೊತ್ತಿಲ್ಲ, ಸೈತಾನನ ಉಚ್ಚೆ ಕುಡಿಯೋಕ್ಕೆ ಸಹಿತ ಬಿಟ್ಟಿಲ್ಲ ಇವನು. ಆ ಥರ ಅವನ ಹೆಂಡತಿ ವಿಮರ್ಶೆ ಮಾಡ್ತಾಳೆ ಈ ಮುತುವಲ್ಲಿಯನ್ನು. ಹಾಗೆಯೇ ಭಾಳಷ್ಟು ಪಾತ್ರಗಳೇನೆಲ್ಲ ಬರ್ತಾವಲ್ಲ, ಆ ಪಾತ್ರಗಳು ಸ್ವಯಂ ಅವೇ ವಿಮರ್ಶೆಗೊಡ್ಕೊಳ್ತವೆ. ಜೊತೆಗೆ ಸಾರ್ವಜನಿಕರ ಎದುರುಗಡೆ ಈ ಹುಸಿ ಇದನ್ನು ಆರೋಪಿಸ್ಕೊಳ್ಳಲ್ಲ, ಹುಸಿ ಒಳ್ಳೆತನವನ್ನು, ಈ ಫೇಕು ಮನಸ್ಥಿತಿಯನ್ನು ಅವವೇ ಪಾತ್ರಗಳು ಆರೋಪಿಸ್ಕೊಳ್ಳೋದು. ಆ ಪಾತ್ರಗಳು ಎಷ್ಟು ಬಹಿರಂಗ ಆಗ್ತಾವಂತಂದರೆ, ಒಂದೊಂದು ಪಾತ್ರವನ್ನು ನೋಡ್ತಾ ಹೋದಾಗ ಎರಡೂ ಇದೆ ಅಲ್ಲಿ. ವಿಶೇಷವಾಗಿ ಮಹಿಳೆ ಸಂವೇದನೆ ಎಷ್ಟು ಕೆಲಸ ಮಾಡಿದೆ ಅಂತಂದರೆ, ಒಂದು ಮಹಿಳೆ ಬಗ್ಗೆ ಬರಿತಾ ಬರಿತಾ ಹೇಳ್ತಾರೆ, ಅದು ಬಹುಶಃ
ಎದೆ.
ಕೆಂಪು ಲುಂಗಿ ಅನ್ನುವಂಥದ್ದು ಒಂದು ಕತೆ. ಕೆಂಪು ಲುಂಗಿ ಯಾಕೆ ಹೊಲಿಸ್ತಾರೆ ಅಂತಂದರೆ, ಅವರಿಗೆ ಕತ್ನ ಮಾಡ್ತಾರಲ್ಲ, ಕತ್ನ ಅಂದರೆ ನಮ್ಮಲ್ಲಿ ಎಂತ ಏನು ಹೇಳ್ತೀರಿ ಆಚಾರ್ಯ ಅವರೇ?
ಮುಂಜಿ ಮುಂಜಿ.
ಹಾಂ, ಮುಂಜಿ ಅಂತೇನು ಮಾಡ್ತಾರಲ್ಲ, ಅದನ್ನು ಮಾಡಬೇಕಿದ್ರೆ ಎಲ್ಲರಿಗೂ ಕೆಂಪು ಬಟ್ಟೆಯನ್ನು ಕಟ್ತಾರೆ.
ಮುಂಜಿ. ಉಪನಯನ.
ಅಂದರೆ ಅದು ರಕ್ತ ಬಿದ್ದಿದ್ದು ಗೊತ್ತಾಗಬಾರ್ದು ಅಂತ. ಸೊ ಒಬ್ಬನು ಶ್ರೀಮಂತ ಅರೇಂಜ್ ಮಾಡ್ತಾನೆ ಅಲ್ಲಿ ಕತ್ನ ಮಾಡೋದು ಅಂತಂದರೆ ಬಡವರಿಗೆ ಎಲ್ಲವರಿಗೆ ಮುಂಜಿ ಮಾಡಿಸೋದು. ಇವ ಸ್ಪಾನ್ಸರ್, ಯಾರು ಶ್ರೀಮಂತ ಇರ್ತಾನೆ ಆತ ಸ್ಪಾನ್ಸರು. ಅಲ್ಲೆಲ್ಲ ದೊಡ್ಡ ವೈಭವೋಪೇತವಾಗಿ ಕಾರ್ಯಕ್ರಮ ನಡೀತದೆ, ಬಿರಿಯಾನಿ ಮಾಡ್ತಾರೆ, ತಿಂತಾರೆ, ಎಲ್ಲದೂ ಮಾಡ್ತಾರೆ. ಅದರಲ್ಲಿ ಈ ಇವ್ರ ಮನೆಯವನು ಯಾರು ಆರ್ಗನೈಸ್ ಮಾಡಿರ್ತಾನೆ, ಸ್ಪಾನ್ಸರ್ ಆಗಿರ್ತಾನೆ, ಅವ್ರ ಮನೆ ಹುಡುಗರು ಬಂದಿರೋರು. ಅವ್ರ ಮನೆ ಹುಡುಗರಿಗೆ ಸಾಯಂಕಾಲ ಒಬ್ಬ ಹಿಂದೂ ಡಾಕ್ಟರ್ ಹತ್ರ ಹೋಗಿ ಆ್ಯಸ್ if operation ಥರ ಮುಂಜಿಯನ್ನು ಮಾಡಿಸ್ತಾರೆ. ಬಟ್ ಸಾಮೂಹಿಕದಲ್ಲಿ ಮಸೀದಿ ಎದುರುಗಡೆ ಅಂಥದ್ದೊಂದು ಮುಂಜಿ ನಡೀತಾ ಇರ್ತದೆ. ಮುಂಜಿ ನಡೀತಾ ಇರಬೇಕಾದ್ರೆ ಎಲ್ಲರಿಗೂ ಕೆಂಪು ಇದನ್ನು ಕಟ್ತಾರೆ. ಅದರಲ್ಲಿ ಶ್ರೀಮಂತರ ಮಕ್ಕಳಂತೂ ಬರೋದೇ ಇಲ್ಲ. ಸಾಧಾರಣ ಇದ್ದಂಥವರೆಲ್ಲ ಬಂದು ಮೈ ಮೇಲೆ ಬಿದ್ದು ಅದನ್ನು ಮುಂಜಿ ಮಾಡಿಸ್ಕೊಂಡು ಹೋಗ್ತಾರೆ. ಅವ್ರ ಚೀರಾಟ ಗೋಳಾಟ ಇವುಗಳೆಲ್ಲ ಒಂದು ಕಡೆ ಇರ್ತದೆ. ಒಬ್ಬಳು ಮಹಿಳೆ ಬರ್ತಾಳೆ. ಒಬ್ಬಳು ಮಹಿಳೆ ಬಂದು, ಸಣ್ಣ ಮಗು ಅದು, ನನ್ನ ಮಗನಿಗೂ ಮುಂಜಿ ಮಾಡಿರಿ. ಇವ ಏಯ್ ಬರ ಆಗೋದಿಲ್ಲ, ಇಷ್ಟು ಸಣ್ಣ ಮಕ್ಕಳಿಗೆಲ್ಲ ನಾವು ಮುಂಜಿ ಮಾಡೋದು, ಹೋಗ್ರಿ, ಖರ್ಚು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ವಾಪಸ್ ಕಳಿಸ್ತಾರೆ. ಕಡೆಗೆ ಇನ್ನೊಂದು ಸ್ವಲ್ಪ ಹೊತ್ತಾಗುತ್ತೆ, ಯಾರ್ಯಾರು ಮಾಡಿಸ್ಕೋತಿರ್ತಾರೆ. ಅಷ್ಟೊತ್ತಿಗೆ ಮತ್ತೊಂದು ಮಹಿಳೆ ಬರ್ತಾರೆ, ನನ್ನ ಮಗನಿಗೂ ಮುಂಜಿ ಮಾಡಿರಿ. ಅಲ್ಲಿ ಹೇಳ್ತಾರೆ ಅವರು, ಅವನಿಗೊಂದು ಸ್ವಲ್ಪ ಚೆಕ್ ಮಾಡ್ರೋ, ಮುಂಜಿ ಆಗಿದೆಯಲ್ಲ, ಅವನಿಗೆ 12 ವರ್ಷ ಆದಂಗೆ ಕಾಣ್ತದೆ, ಬಹುಶಃ ಆಗಿರಬೇಕು ಅಂತ. ಅವರೆಲ್ಲ ಪಾಪ ಬಲಾತ್ಕಾರವಾಗಿ ಹಿಡ್ಕೊಂಡು ಅವ್ನು ಚೆಕ್ ಮಾಡ್ತಾರೆ, ಅವನಿಗೆ ಮುಂಜಿ ಆಗಿರ್ತದೆ. ಅಲ್ಲಿ ಎಂಥ ಮೆಸೇಜನ್ನು ಕೊಡ್ತಾರೆ ಅಂದರೆ, ಈ ಮುಂಜಿ ಮಾಡಿಸಿದ ತಕ್ಷಣ ಅವರಿಗೆ ಪೌಷ್ಟಿಕತೆ ತೊಂದರೆ, ಅಪೌಷ್ಟಿಕತೆ ತೊಂದರೆ ಆಗಬಾರ್ದು, ಪೌಷ್ಟಿಕ ಆಹಾರಗಳು ಸಿಗಬೇಕು ಅಂಥೇಳಿ ದ್ರಾಕ್ಷಿಯನ್ನು, ಉತ್ತತ್ತಿಯನ್ನು ಇಂಥದನ್ನೆಲ್ಲ ಕೊಡ್ತಾ ಇರ್ತಾರೆ. ಯಾರು ಮುಂಜಿಗೆ ಒಳಗಾಗ್ತಾರೆ ಅವ್ರಿಗೆ ಒಂದು ಪಾಕೆಟನ್ನು ಜೊತೆಗೆ ಒಂದು ಸಣ್ಣ ಕಿಟ್ಟನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಈ ಎರಡು ಜನ ಭಾಳ ಅಸಹಾಯಕ ಬಡ ಮಹಿಳೆಯರು ಏನಿರ್ತಾರೆ, ಇವರು ಆ ಕಿಟ್ಟಿನ ಸಲುವಾಗಿ ಮುಂಜಿ ಮಾಡಿರಿ ಅಂತ ಬಂದಿರ್ತಾರೆ. ಸೊ ಅದನ್ನು ಓದ್ತಾ ಓದ್ತಾ ಹೋದಾಗ ನಮಗೊಂಥರ ಎಂಥ ಬೇಸರ ಆಗ್ತಂದರೆ, ಯಾವುದೋ ಒಂದು ಅವರದ್ದು ಸಂಪ್ರದಾಯ ಅದು ಒಪ್ಕೊಳ್ಳೋಣ, ಬಟ್ ಇನ್ನೂ ಆ ಏಜಿಗೆ ಬಂದಿಲ್ಲ, ಕನಿಷ್ಠ 3-4 ವರ್ಷ ಆಗಬೇಕು, ಅಷ್ಟು ಆಗಿಲ್ಲ. ಇನ್ನೊಂದು ಆಲ್ರೆಡಿ ಮುಂಜಿ ಆಗಿರೋದು, ಅದಕ್ಕೂ ಮುಂಜಿ ಬೇಕಂತ ಒಂದು ಬಡ ಮಹಿಳೆ ಬಂದು ತನ್ನ ಮಕ್ಕಳನ್ನು ತರ್ತಾಳಂತಂದರೆ ಅವರ ದಯನೀಯ ಸ್ಥಿತಿ ಯಾವ ಥರ ಇರ್ತದೆ. ಜಸ್ಟ್ ಫಾರ್ the kit, ಇವ್ರು ಕೊಡ್ತಾ ಇರುವಂಥ ಏನು ನ್ಯೂಟ್ರಿಷಿಯಸ್ ಫುಡ್ಡಿನ ಒಂದು ಸಣ್ಣ ಪ್ಯಾಕೆಟ್ ಇದೆ, ಅದರ ಕಾರಣಕ್ಕೆ.
ಅದಕ್ಕಾಗಿ ಅವರು ಮಕ್ಕಳನ್ನು ಕರ್ಕೊಂಬರ್ತಾರಲ್ಲ ಅಂಥದ್ದನ್ನು ಹೇಳುವಾಗ ಅವರು ಇಷ್ಟು ಅದ್ಭುತವಾಗಿ ಹೇಳ್ತಾರೆ. ಬಹುಶಃ ನಾನು ಓದಿರುವಂಥ ಕನ್ನಡದ ಕಥೆಗಳಲ್ಲಿ ಈ ಥರ ನ್ಯಾರೇಷನನ್ನು ಎಲ್ಲೂ ನೋಡಿಲ್ಲ. ಅಂದರೆ ಒಂಥರ ಸಿನಿಮಾ ನೋಡ್ದಂಗೆ ಆಗ್ತದೆ. ನೀವು ಕಥೆಗಳನ್ನು ಓದ್ತಾ ಓದ್ತಾ ಹೋಗ್ತಾ ಇದ್ದರೆ ಇಲ್ಲೇನೋ ಒಂದು ನಡೀತಾ ಇದೆ, ಕತ್ಲು ನಡೀತಾ ಇದೆ, ಮತ್ತೊಂದೇನು ನಡೀತಾ ಇದೆ, ಒಂದು ಪ್ರೇಯರ್ ನಡೀತಾ ಇದೆ, ಈ ಥರ ನಡೀತಾ ನಡೀತಾ ಇದೆ ಅನ್ನುವಂಥ ಒಂದು ಭಾವನೆಯನ್ನು ನಮಗೆ ಓದುಗರಿಗೆ ವರ್ಗಾಯಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೋದು ನನ್ನ ಭಾವನೆ. ಭಾಳ ಕಷ್ಟಪಟ್ಟು ಬದುಕ್ತಾ ಇರುವ ಒಂದು ಕುಟುಂಬ. ಮತ್ತು ಮುಸ್ಲಿಮರು ಭಾಳ ಕಷ್ಟಪಟ್ಟು ಬದುಕ್ತಾರೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಉದಾಹರಣೆಗಳಿದೆ. ಇದು ವಾಸ್ತವನೂ ಹೌದು, ನಾವೆಲ್ಲ ನೋಡ್ತಾ ಇರ್ತೀವಿ ಪ್ರತಿ ದಿವಸ ಅವ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನು ನಾವು ನೋಡ್ತಾ ಇರ್ತೀವಿ. ಅಂಥದ್ದೊಂದು ಭಾಳ ಕಷ್ಟಪಡ್ತಾ ಇರುವಂಥ ಕುಟುಂಬ. ಆ ಕುಟುಂಬದ ಒಬ್ಬ ವ್ಯಕ್ತಿ ಒಂದು ಹುಡುಗಿಯನ್ನು ಮದುವೆ ಆಗ್ತಾನೆ. ಆ ಕತೆ ಹೇಗೆ ಶುರುವಾಗ್ತದೆ ಅಂತಂದರೆ, ಒಬ್ಬ ಲೇಡಿ ತವ್ರ ಮನೆಗೆ ಹೋಗ್ತಾಳೆ. ತವ್ರ ಮನೇಲಿ ಯಾರೂ ಮಾತಾಡಲ್ಲ ಅವಳ ಹತ್ರ. ಬುರ್ಕಾ ಹಾಕ್ಕೊಂಡು ಮನೆಗೆ ಹೋಗಿರ್ತಾಳೆ, ಮಕ್ಕಳನ್ನು ಕಂಕಳಲ್ಲಿ ಇಟ್ಕೊಂಡು ಹೋಗಿರ್ತಾಳೆ. ಅವ್ರ ಮನೆಯಲ್ಲಿ ಯಾರೂ ಮಾತಾಡಲ್ಲ. ಅಮ್ಮ ಅಪ್ಪ ಎಲ್ಲರೂ ಅವರವ್ರದ್ದೇ ಆದಂಥ ಒಂದು ದುಗುಡದಲ್ಲಿದ್ದಾರೆ. ಇವಳು ಬೆಳಗ್ಗೆ 6 ಗಂಟೆಗೆ ಚಿಕ್ಕಮಗಳೂರಿನಿಂದ ಹೊರಟು ಇವರು ಊರನ್ನು ತಲುಪ್ಕೊಂಡಿದ್ದಾಳೆ. ಚಿಕ್ಕಮಗಳೂರಿಗೆ ತಲುಪ್ಕೊಂಡಿದ್ದಾಳೆ ಇವಳಿರುವಂಥ ಊರಿನಿಂದ 3 ತಾಸು ಪ್ರಯಾಣ. ಅಲ್ಲಿ ಯಾರೂ ಇವಳನ್ನು ಕೇಳಲ್ಲ, ಏನಿಲ್ಲ. ಮತ್ತು ಮೇಲಿಂದ ಹೇಳ್ತಾರೆ, ನೀನು ಯಾಕೆ ಬಿಟ್ಟು ಬರಬೇಕಿತ್ತು, ಅಂಥ ಕಷ್ಟ ಏನಿತ್ತು ನಿನಗೆ, ಮತ್ತು ನೀನು ನಮ್ಮ ಸಮಾಜದ ಮರ್ಯಾದೆಯನ್ನು ತೆಗಿತಾ ಇದ್ದಿ, ನಾವಿಲ್ಲೆಲ್ಲ ಪ್ರತಿಷ್ಠಿತ ಕುಟುಂಬ, ನೀನು ಈ ಥರ ಬಂದುಬಿಟ್ರೆ ನಮ್ಮನ್ನು ಜನ ಅಸಹ್ಯವಾಗಿ ನೋಡ್ತಾರೆ ಅನ್ನುವಂಥವೆಲ್ಲ ಮಾತುಕತೆಗಳು ಬರ್ತಾ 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 ಈಕೆ ಪಾಪ ಎಲ್ಲವನ್ನು ಸಹಿಸ್ಕೊಳ್ತಾರೆ. ಅವಳೊಂದು ಮಾತು ಹೇಳ್ತಾಳೆ, ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿದ್ದೆ, ನೀವು ಒತ್ತಾಯ ಮಾಡಿ ನನ್ನನ್ನು ಮದುವೆ ಮಾಡಿದ್ರಿ, ನಾನು ಬುರ್ಕಾ ಹಾಕ್ಕೊಂಡೇ ಕಾಲೇಜಿಗೆ ಹೋಗ್ತೀನಿ ಅಂತ ಹೇಳಿದ್ದೆ, ಬಟ್ ನೀವು ನನಗೆ ಕಾಲೇಜಿಗೆ ಕಳಿಸ್ಲಿಲ್ಲ, ಮದುವೆ ಮಾಡಿದ್ರಿ, ಆಯಿತು ಏನೋ ನನ್ನ ಕರ್ಮ ಅಂತ ಹೇಳ್ಕೊಂಡು ನಾನು ನನ್ನ ಬದುಕನ್ನು ಶುರು ಮಾಡಿಕೊಂಡೆ. ಈ ಮಹಾಶಯ ನೋಡಿದರೆ ಇನ್ನೊಂದು ಹುಡುಗಿ ಜೊತೆಗೆ ಅಫೇರ್ ಇಟ್ಕೊಂಡಿದ್ದಾನೆ, ಅವಳಿಗೆ ಟ್ರಾನ್ಸ್ಫರ್ ಮಾಡಿ ಊರಿಗೆ ಕರ್ಸ್ಕೊಂಡಿದ್ದಾನೆ, ಆಕೆ ಬೇರೆ ಹಿಂದೂ ಹುಡುಗಿ, ಹೀಗೆಲ್ಲ ಅವಳು ಹೇಳ್ತಾರೆ. ಬಟ್ ಇವರು ಯಾರೂ ಅವಳನ್ನು ಕೇಳುವ ಸ್ಥಿತಿಯಲ್ಲಿರಲ್ಲ. ಅವಳು ಈ ಹಿಂದಿನ ಅನುಭವಗಳಲ್ಲಿ ಎಷ್ಟು ರೋಷ ಹೋಗಿರ್ತಾಳಂತಂದರೆ ಅವಳಿಗೆ ಬದುಕೇ ಬೇಡ ಅಂತ ಹೇಳ್ತಾರೆ. ಬಟ್ ಮೂರ್ನಾಲ್ಕು ಜನ ಮಕ್ಕಳಿದ್ದಾರೆ, ಅವಳು ನೋಡಿಕೊಂಡು ತಾನು ಅಂತ್ಯ ಮಾಡ್ಕೊಳ್ಳೋ ಹಂಗಿಲ್ಲ ಅಂತ. ಆಯಿತು, ಇವ್ರು ಯಾರು ಏನೂ ಮಾತಾಡಲ್ಲ, ನಡಿ ಹೊರಡೋಣ ಅಂತ ಹೇಳ್ಕೊಂಡು ಒಂದು ಕಾರ್ ತೊಗೊಳ್ತಾರೆ. ಸೀದಾ ರಿಟರ್ನ್ ಇವಳು ಎಲ್ಲಿಗೆ ಬಂದಿದ್ಲು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಬೆಳಗ್ಗೆ 6 ಗಂಟೆಲಿ ಮನೆಯಿಂದ ಪ್ರಯಾಣ ಹೊರಡ್ತಾಳೆ ಅವಳು, 9 ಗಂಟೆಗೆ ಮುಟ್ತಾಳೆ. 9ರಿಂದ 10, 11 ಗಂಟೆ ಒಳಗಡೆ ಮತ್ತೆ ಇವರು ರಿಟರ್ನ್ ಅವಳು ಕರ್ಕೊಂಡು ಮಧ್ಯಾಹ್ನ ಊಟಕ್ಕಿಂತ ಮೊದಲೇ ಅಲ್ಲಿ ಹೋಗಿ ಮುಟ್ತಾರೆ. ಮುಟ್ಟಿದಾಗ ಅವತ್ತು ಅವ ಬಂದಿರ್ತಾನೆ, ಈಕೆ ಗಂಡ ಬಂದ, ಇವ್ರ ಜೊತೆ ಎಲ್ಲ ಚೆನ್ನಾಗಿ ಮಾತಾಡಿದರು, ಬಿರಿಯಾನಿ ಮಾಡಿದರು, ಊಟ ಮಾಡಿದರು, ಎಲ್ಲ ಸುಖ ದುಃಖ ಎಲ್ಲ ಆಯಿತು, ಉಭಯ ಕುಶಲೋಪರಿ ಎಲ್ಲ ಆಯಿತು. ಇನ್ನೇನು ಹೊರಡಬೇಕು, ಇವಳದು ಮಾತೇ ಇಲ್ಲ.
ಅಲ್ಲಿ ಮಧ್ಯದಲ್ಲಿ ಅವ್ರ ಮಕ್ಕಳೆಲ್ಲ ಬೇರೆ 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 ರೀತಿ ಮಾತಾಡ್ತಾರೆ. ಅಪ್ಪ ಅಮ್ಮನಿಗೆ ಕನೆಕ್ಟ್ ಮಾಡಲಿಕ್ಕೆ ಮತ್ತು ರಿಲೇಷನ್ಸ್ಗಳಿಗೆ ಒಂದು ಸ್ವಲ್ಪ ಕನೆಕ್ಟ್, ಈ ವಿಚಾರವನ್ನು ಕನೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಆಗೋದಿಲ್ಲ. ಆಗೋದಿಲ್ಲ ಯಾಕಂತಂದರೆ ಅವರು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಇವನಿಗೆ ಹೇಳಿಬಿಟ್ರೆ ಇವ ತಲಾಕ್ ಕೊಟ್ಬಿಟ್ರೆ ನಾಳೆ ಇವಳ ಕತೆ ಏನು ಅಂತ. ಅಂದರೆ ಒಬ್ಬಳು ಮಹಿಳೆ ಎಷ್ಟು ಸಹಿಸಬೇಕಲ್ಲ ಅಷ್ಟೆಲ್ಲ ಸಹಿಸುವಂಥ ಕಥನವನ್ನು ಭಾಳ ಅದ್ಭುತವಾಗಿ ಹೇಳ್ತಾ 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 ಹೋಗ್ತಾರೆ. ಇಷ್ಟೆಲ್ಲ ಆಗೋಯ್ತು. ಗಂಡನ ಊಟ ಮಾಡ್ಕೊಂಡು ಮತ್ತೆ ಹೊರಗೆ ಬಿದ್ದ. ಅವನು ಒಂದು ಸಾರಿ ಮನೆಯಿಂದ ಹೊರಗೆ ಬಿದ್ದ ಅಂದರೆ ಒಂದು ವಾರದವರೆಗೆ ಮನೆಗೆ ವಾಪಸ್ ಬರೋದಿಲ್ಲ. ಇವಳು ಮಕ್ಕಳೆಲ್ಲ ದೇಖರೇಖೆ ನೋಡ್ಕೊಳ್ಬೇಕು. SSLC ಓದ್ತಾ ಇರುವಂಥ ದೊಡ್ಡ ಮಗಳಿದ್ದಾಳೆ. ಅವಳು ಓದ್ತಾ ಓದ್ತಾನೆ ಪುಸ್ತಕದಲ್ಲೇ ತನ್ನ ಮುಖವನ್ನು ಇಟ್ಕೊಂಡು ಟೇಬಲ್ ಮೇಲೆ ಮಲಗಿದ್ದಾಳೆ. ಈ ಹೆಂಗಸು ಹೇಳ್ತಾಳೆ, ಎದ್ಕೊಂಡು ಒಂದು ಸಾರಿ ಸುತ್ತ ಎಲ್ಲ ನೋಡ್ತಾಳೆ, ಬಹುಶಃ ನಾನು ಬದುಕಿರೋದ್ರಲ್ಲಿ ಏನೂ ಅರ್ಥ ಇಲ್ಲ, ನಾನು ಸಾಯಬೇಕು ಅಂತ ಡಿಸಿಷನನ್ನು ಮಾಡ್ತಾಳೆ. ತೀರ್ಮಾನವನ್ನು ತಗೊಂಡು ಅಡುಗೆ ಮನೆಯಲ್ಲಿರುವಂಥ ಸೀಮೆ ಎಣ್ಣೆಯನ್ನು ಮೈ ಮೇಲೆ ಫುಲ್ಲು ಸುರ್ಕೊಳ್ತಾಳೆ. ಸುರ್ಕೊಂಡು ಮತ್ತೊಂದು ಸಾರಿ ಮಕ್ಕಳನ್ನು ದೂರದಿಂದ ನೋಡ್ತಾಳೆ, ಹತ್ತಿರ ಹೋದರೆ ಎಚ್ಚರ ಆಗಿಬಿಡ್ತಾರೆ ಅಂತ ಹೇಳ್ಕೊಂಡು ಹೊರಗಡೆ ಹೋಗಿ ಬೆಂಕಿ ಪಟ್ಟಣ ತಗೊಂಡು ಹಾಕ್ಕೋಬೇಕು, ಬೆಂಕಿಯನ್ನು ಹಾಕ್ಕೋಬೇಕು. ಅಷ್ಟೊತ್ತಿಗೆ ಒಳಗಡೆಯಿಂದ ಮಗು ಅಳ್ಲಿಕ್ಕೆ ಶುರು ಮಾಡ್ತದೆ. ಆ ಸಣ್ಣ ಮಗು ಅಳೋದನ್ನು ನೋಡಿ ಅವರ ಅಕ್ಕ ಏನು ಪುಸ್ತಕ ಓದ್ತಾ ಓದ್ತಾ ಪುಸ್ತಕದ ಮೇಲೆ ಮಲಗಿರ್ತಾಳೆ, ಅವಳು ಎದ್ಕೊಳ್ತಾಳೆ. ಎದ್ಕೊಂಡು ಅಮ್ಮಿ ಅಮ್ಮಿ ಅಂತ ಇಡೀ ಮನೆಯನ್ನು ಹುಡುಕಾಡ್ತಾಳೆ. ಅಮ್ಮ ಕಾಣೋದಿಲ್ಲ. ಕಡೆಗೆ ಹೊರಗಡೆ ಡೋರು, ನಮ್ಮಲ್ಲಿ ಹಿತ್ತಲು ಬಾಗಿಲು ಅಂತ ಹೇಳ್ತೀವಲ್ಲ ಆ ಥರ ಹಿಂದಿನ ಡೋರು ಓಪನ್ ಇರ್ತದೆ. ಹೋಗಿ ನೋಡ್ತಾಳೆ. ನೋಡಿದರೆ ಅಮ್ಮ ಫುಲ್ಲು ಅದನ್ನು ಸುರ್ಕೊಂಡು ಬೆಂಕಿ ಹಚ್ಕೊಳ್ಳಿಕ್ಕೆ ಬೆಂಕಿ ಪಟ್ಟಿಗೆ ಇಟ್ಕೊಂಡು ನಿಂತ್ಕೊಂಡಿದ್ದಾಳೆ. ಇವಳು ಹೋಗ್ತಾಳೆ ಮಗಳು, ನೀನು ಅಬ್ಬನಿಗಾಗಿ ಸಾಯಲಿಕ್ಕೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೆ, ನಂಗೆ ಗೊತ್ತಾಯಿತು, ಬಟ್ ನಮ್ಮ ಸಲುವಾಗಿ ಬದುಕು ಅಮ್ಮ ಅಂತ ಹೇಳಿ. ಮತ್ತು ಅವಳ ಡಿಸಿಷನ್ನು ಕ್ಯಾನ್ಸಲ್ ಆಗ್ತದೆ, ಸುಸೈಡ್ ಮಾಡ್ಕೊಳ್ತಾಳೆ. ಅಂದರೆ ಈ ಕಥೆಯಲ್ಲಿ ಕೊನೆಗೆ ಎಂಡಿಂಗ್ ಎಂಥ ಅದ್ಭುತ ಇದೆ ಅಂತಂದರೆ, ಎಂಥ ಕಷ್ಟ ಬರಲಿ ನೀನು ಸುಸೈಡ್ ಮಾಡ್ಕೋಬೇಡ, ನಿನಗೊಂದು ಭರವಸೆ ಇದೆ, ನಿನ್ನ ಮಕ್ಕಳಿದ್ದಾರೆ. ಈ ಥರ ಈ ಎದೆ ಹಣತೆಯಲ್ಲಿರುವಂಥದ್ದು ಕಂಟೆಂಟ್ ಇದು ಎಲ್ಲ ಕತೆಗಳಲ್ಲಿ, ಅದು ಇದು ಅಂತಲ್ಲ, ಇಲ್ಲಿರುವಂಥ 13 ಕತೆಗಳಲ್ಲಿ ಇಂಥದ್ದೊಂದು ಮೆಸೇಜ್ ಇದೆ. ಭಾಳ ಸಮಾಜಕ್ಕೆ ತಲುಪಲೇಬೇಕಾದಂಥ ಮತ್ತು ಯಾವುದೇ ಒಂದು ಹೆಣ್ಣು, ವಿಶೇಷವಾಗಿ ಇಲ್ಲಿ ಹೆಣ್ಣಿನ ಚಿತ್ರಣನೇ ಆಗಿದೆ. ಅದು ಮುಸ್ಲಿಂ ಪರಿಸರದಲ್ಲಿ ಏನಿದೆ ಅಂತಂದರೆ, ಒಂದು ಎರಡನೇ ಮದುವೆ ಆಗುವಂಥದ್ದು ಭಾಳ ಕಾಮನ್ ಆಗಿದೆ. ಆಮೇಲೆ ಗಂಡುಗಳು ಭಾಳ ಬೇಜವಾಬ್ದಾರಿ, ದುಡಿತಾರೆ, ದುಡ್ಡು ಮನೆಗೆ ತಂದು ಕೊಡ್ತಾರೆ, ಹಣ್ಣು ತರ್ತಾರೆ, ಮಟನ್ ತರ್ತಾರೆ, ಎಲ್ಲ ತರ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಅವರಿಗೆ ಆ ಸಾಂಸಾರಿಕತೆಯ ಜವಾಬ್ದಾರಿಗಳು ಇಲ್ಲ ಅಂತ ಹೇಳುವಂಥದ್ದು. ಜೊತೆಗೆ ಬಡತನ ಅವರನ್ನು ಎಷ್ಟು ಕಾಡ್ತದಂತಂದರೆ, ಇಲ್ಲೆಲ್ಲ ನಾವು ಕೆಲವೊಂದು ಆರೋಪಗಳು ಅವು ಇವುಗಳನ್ನೆಲ್ಲ ನೋಡಿದವರಿಗೆ ನಮ್ಗೆ ಅರ್ಥ ಆಗುತ್ತೆ. ಆದರೆ ಎಷ್ಟು ಬಡತನ ಕಾಡ್ತಂದರೆ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಇವ್ರು ಇಷ್ಟೆಲ್ಲ ಪರದಾಡ್ತಾರಲ್ಲ ಅಂತ ಹೇಳುವಂಥದ್ದು. ಯಾಕೆ ಅಂತಂದರೆ ಗಂಡು ಮನೇಲೇ ಇರೋದಿಲ್ಲ, ಅವನು ಮಾವನ ಮನೆಗೆ ಹೋಗ್ತಾನೋ, ದುಡಿಮೆಗೆ ಹೋಗ್ತಾನೋ, ಮತ್ತೊಂದು ಕಡೆ ಹೋಗ್ತಾನೋ, ಬಿಟ್ಟಾಕಿ ನಡೆದು ಬಿಡ್ತಾನೋ. ನೀವು ಎಜುಕೇಷನ್ ಮಾಡಿ ಊಟ ಮಾಡ್ಕೊಳ್ರಿ, ಮತ್ತೊಂದು ಮಾಡ್ಕೊಳ್ರಿ, ಸಂಬಂಧನೇ ಇಲ್ಲ. ಹೆಣ್ಣು ಮಕ್ಕಳು ಗೋಳಾಡಬೇಕು.
ಇಂಥ ಎಲ್ಲ ಕಥೆಗಳನ್ನು ಅವರು ಹೇಳ್ತಾ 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 ಹೋದಾಗ ನಮಗೊಂದು ಸಾರಿ ಹಬ್ಬ ಅನಿಸುತ್ತೆ, ಅರೆ ಹೀಗಿರ್ಬೋದು ಅಂತ. ಇನ್ನೊಂದು ಸಾರಿ ಅರೆ ಇಂಥ ಸನ್ನಿವೇಶದಲ್ಲಿ ಕೂಡ ಹೊಸದೊಂದು ಸಾಧ್ಯತೆಯನ್ನು ತೋರಿಸ್ತಾರಲ್ಲ. ಈಗ ಅವಳು ಸುಸೈಡ್ ಮಾಡ್ಕೊಳ್ಬೇಕು, ಮಾಡ್ಕೊಂಡ್ಬಿಟ್ರೆ the end, ಮುಗಿದೋಯ್ತು ಅವಳ ಜೀವನ. ಆದರೆ ಅಲ್ಲೊಂದು ಹೊಸ ಸಾಧ್ಯತೆಯನ್ನು ತೋರಿಸ್ತಾಳೆ. ನೀನು ಗಂಡನ ಸಲುವಾಗಿ ಬೇಸರ ಮಾಡಿಕೊಂಡು ಸಾಯಬೇಕಾಗಿಲ್ಲ, ಯಾಕೆಂದರೆ ಮಕ್ಕಳಿದ್ದಾರೆ, ಮಕ್ಕಳ ಸಲುವಾಗಿ ನೀನು ಬದುಕು ಅಂತ ಹೇಳುವಂಥದ್ದು ಮೆಸೇಜ್. ಆಮೇಲೆ ಈಗ ಈ ಮುತುವಲ್ಲಿ ವಿಚಾರದಲ್ಲಿ ಬಂದಾಗಲೂ ಹಾಗೆ ಮುತುವಲ್ಲಿಯನ್ನು ಬೇರೆ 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 ಹಂತದಲ್ಲಿ ಟೀಕೆ ಟೀಕೆ ಮಾಡ್ತಾ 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 ಬರ್ತಾರೆ. ಕಡೆಗೆ ಅವರಲ್ಲಿ ಈ ಮುತುವಲ್ಲಿ ಆದವರಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕಂಡೀಷನ್ಸ್ಗಳಿರ್ತವೆ. ಈಗ ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಆಪ್ರೇಷನ್ನು ಮಾಡಿಸ್ಕೊಳ್ಳೋ ಹಾಗಿಲ್ಲ. ಅವನು ಎಲ್ಲರಿಗೂ ವಾದ ಮಾಡ್ತಿರ್ತಾನೆ, ಬೇರೆ ಬೇರೆಯವ್ರ ಜೊತೆ ಚರ್ಚೆ ಮಾಡ್ಕೊಳ್ತಾನೆ, ತಲಾಕ್ ಬಗ್ಗೆ ಮಾತಾಡ್ತಾನೆ, ಇದ್ರ ಬಗ್ಗೆ ಮಾತಾಡ್ತಾನೆ, ಸಂಸಾರದ ಬಗ್ಗೆ ಮಾತಾಡ್ತಾನೆ, ಎಲ್ಲ ಮಾತಾಡ್ತಾನೆ. ಇದನ್ನೆಲ್ಲ ನೋಡಿ ನೋಡಿ ಅವನ ಹೆಂಡತಿಗೆ ಎಂಥ ಒಂದು ಬೇಸರ ಬಂದಿರ್ತದೆ ಅಂತಂದರೆ, ಇದೆಲ್ಲ ಈ ಧರ್ಮ, ಕಂದಾಚಾರ, ಈ ರೂಢಿಗಳು ಯಾವುದೂ ಬೇಡ, ಮುತುವಲ್ಲಿ ಆಗೋದಂತೂ ಜಗತ್ತಿನಲ್ಲಿ ಯಾವನಿಗೂ ಬೇಡ ಅನ್ನೋ ಥರ ಒಂದು ತೀರ್ಮಾನಕ್ಕೆ ಆ ಹೆಂಗಸು ಬರ್ತಾಳೆ. ಇವನು ಒಂದು ಸಂದರ್ಭದಲ್ಲಿ ಒಬ್ಬ ಬಡ ಮಹಿಳೆಗೆ ಒಂದು ನ್ಯಾಯ ಕೊಡಬೇಕು. ನ್ಯಾಯ ಕೊಡಬೇಕಾದಂಥ ಸಂದರ್ಭದಲ್ಲಿ ನ್ಯಾಯ ಕೊಡಲಿಕ್ಕೆ ಎದುರಾಗೋದೇನಂತಂದರೆ, ಅವನಲ್ಲಿ ಇವರು ನ್ಯಾಯಕ್ಕಾಗಿ ಕಾಯ್ತಾ ಇರ್ತಾರೆ.
ಸಂವಾದಕ್ಕೆ ಬಂದ.
ಮುತುವಲ್ಲಿ ಇವ್ರು ಕಾಯ್ತಾ ಇರುವಂಥ ಸಂದರ್ಭದಲ್ಲಿ ಯಾವ ಪಾರ್ಟಿ ಇದ್ದಾನೆ, ಇನ್ನೊಬ್ಬ ಅಂದರೆ ಎರಡು ಪಾರ್ಟಿಗಳಿರ್ತಲ್ಲ, ಮಹಿಳೆ ಗಂಡ. ಆ ಗಂಡನ ಜೊತೆಗೆ ಪಾರ್ಟಿ ಮಾಡಿಕೊಂಡು ರಾತ್ರಿ 11 ಗಂಟೆಗೆ ಬರ್ತಾರೆ. ರಾತ್ರಿಗೆ 11 ಗಂಟೆಗೆ ಬಂದು ಮಸೀದಿಯಲ್ಲಿ ನ್ಯಾಯ ಹೇಳಬೇಕು, ಇಲ್ಲಿ ಏನಾಗ್ತಿದೆ ಅಂತ ನೋಡಲಿಕ್ಕೆ. ಆ ಮಸೀದಿಗಳಲ್ಲಿ ಭಾಳಷ್ಟು ಕಡೆ ನಾನು ನೋಡಿದ್ದೀನಿ, ಕಿಟಕಿಗಳಿರ್ತವೆ. ಆ ಕಿಟಕಿಗಳು ಯಾಕೆ ಇಟ್ಟಿರ್ತಾರೆ ಅಂದರೆ ಮಸೀದಿ ಒಳಗಡೆ ಏನಾಗ್ತಿದೆ ಅನ್ನೋದನ್ನು ಅವ್ರು ನೋಡಬೇಕು. ಸೊ ಅಲ್ಲೆಲ್ಲ ಮಹಿಳೆಯರು ಇಳಿದುಕೊಂಡು ನೋಡ್ತಾ ಇರ್ತಾರೆ, ಏನು ನಡೀತಾ ಇದೆ ಇಲ್ಲಿ, ಏನು ನಡೀತಾ ಇದೆ, ಏನಾಗ್ಬೋದು ಅಂತ ಒಂಥರ ಏನೋ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಸೊ ಇವ್ರದ್ದು ಡಿಸಿಷನ್ನು ಅಗೇನ್ಸ್ಟ್ ಮಹಿಳೆ, ಯಾರು ಭಾಳ ಕಷ್ಟದಲ್ಲಿದ್ದಂತಹ ಮಹಿಳೆ ಇರ್ತಾರೆ, ಯಾರು ಬಹಳ ತೊಂದರೆಯಲ್ಲಿದ್ದಂಥ ಮಕ್ಕಳಿದ್ದಾರೆ, ಆ ಹುಡುಗ ಸಪೋಸ್ ಟು ಡೈ, ಸಣ್ಣ ಮಗು ಸಾಯುವಂಥ ಸ್ಥಿತಿಯಲ್ಲಿದ್ದಾನೆ. ಈ ಸಂದರ್ಭದಲ್ಲಿ ಇವ್ರನ್ನೆಲ್ಲ ಮಸೀದಿಯಲ್ಲಿಟ್ಟು ಇವ ಪಾರ್ಟಿ ಮಾಡಿಕೊಂಡು ಮುತುವಲ್ಲಿ ಬರ್ತಾ ಇರ್ತಾನೆ. ಅಲ್ಲಿಗೆ ಡಿಸಿಷನ್ನು ಹೋಯ್ತು ಅಂತಾಯಿತು, ಮಗು ಸತ್ತೋಗ್ತದೆ, ಮಸೀದಿಯಲ್ಲೇ ಸತ್ತೋಗ್ತದೆ. ಇವರೆಲ್ಲವರು ಸೇರಿ ಅದಕ್ಕೆ ಏನು ಸಂಸ್ಕಾರವನ್ನು ಮಾಡಬೇಕು, ಆ ಸಂಸ್ಕಾರವನ್ನು ಮಾಡ್ತಾರೆ. ಆಗ ಆ ಮಹಿಳೆಯರು ಯಾರು ಕಿಟಕಿಯಿಂದ ನೋಡ್ತಿರ್ತಾರಲ್ಲ, ಕ್ಲೈಮ್ಯಾಕ್ಸಲ್ಲಿ ಅದು ಭಾಳ ಇಂಪಾರ್ಟೆಂಟ್. ಮಹಿಳೆಯರು ತರಾವರಿಯಾಗಿ ಅವನಿಗೆ ಮುತುವಲ್ಲಿ ಬೈತಾರೆ. ಸೊ ಅದು ಮೆಸೇಜ್ ಅಂತ, ನೀವು ಮಾಡ್ತಾ ಇರೋದನ್ನು ಈ ಸಮಾಜ ಒಪ್ತಾ ಇಲ್ಲ ಅಂತ. ನೀವೇನು ಮಾಡ್ತಾ ಇರಿ ಒಳಗಡೆ ಮಸೀದಿ ಒಳಗಡೆ, ನಿಮ್ಮ ನ್ಯಾಯ, ನಿಮ್ಮ ಧರ್ಮ, ನಿಮ್ಮ ಏನೆಲ್ಲ ಯೋಚನೆಗಳಿದೆಯಲ್ಲ, ನೀವೇನು ಮಾಡ್ತಾ ಇರ್ರಿ, ಬಟ್ ನಾವು ಒಪ್ಪೋದಿಲ್ಲ ಅಂತ ಹೇಳೋದನ್ನು ಒಂದು ನಾಲ್ಕೈದು ಮಹಿಳೆಯರು ಬೈಯೋದ್ರ ಮೂಲಕ ಹೇಳ್ತಾರೆ. ಬಹುಶಃ ಈ ಥರದ ಕಾಣಿಕೆಗಳು ಕನ್ನಡಕ್ಕೆ ಗೊತ್ತಿಲ್ಲ, ನಾನು ಅಂತ ಭಾಳ ಸೀರಿಯಸ್ ರೀಡರ್ ಏನಲ್ಲ, ಆದರೆ ಕನ್ನಡಕ್ಕೆ ಸ್ವಲ್ಪ ಹೊಸದು. ಮತ್ತು ಬೂಕರ್ ಪ್ರಶಸ್ತಿಯನ್ನು ಕೊಡಬೇಕಾಗಿದ್ದರೆ ಈ ಎಲ್ಲ ಅಂಶಗಳು ಪರಿಗಣನೆಗೆ ಬಂದಿದೆ ಅಂತ ಹೇಳೋದು ನನ್ನ ಅಭಿಪ್ರಾಯ. ಆಮೇಲೆ ಇನ್ನೊಂದು ಕಡೆ ಒಮ್ಮೆ ಹೆಣ್ಣಾಗು ಪ್ರಭುವೇ ಅಂತ ಹೇಳ್ಕೊಂಡು ಒಂದು ನೀವೆಲ್ಲ ಓದಿರ್ತೀರಿ, ಕೇಳಿರ್ತೀರಿ. ಬಟ್ ಅಲ್ಲಿ ನನಗೆ ಬಹಳ ಮನ ಕಲ್ಕೋದಂದರೆ, ಒಬ್ಬ ಮುಸ್ಲಿಂ ಮಹಿಳೆ ಬಹಳ ಸಂಕಷ್ಟವನ್ನು ಎದುರಿಸ್ತಾ, ಅವರು ಒಂದು ಮುಸ್ಲಿಂ ಸಾಂಪ್ರದಾಯಿಕ ಕುಟುಂಬದಲ್ಲಿ ಬಂದಂಥವ್ರು, ಬಡತನವನ್ನು, ಅಲ್ಲಿಯ ಗೋಳಾಟವನ್ನು ಎಲ್ಲವನ್ನು ನೋಡಿದವರು. ಬಹುಶಃ ಅವರೆಲ್ಲ ಇಬ್ಬರದೆಲ್ಲ ಒಂದು ಕಡೆ ಆಗ್ತಾರೆ. ಅವರಿಗೂ ಕೂಡ ಗಂಡ ಬಿಟ್ಟು ಹೋಗ್ತಾನೇನೋ ಅಂತ ನನಗೆ ಭಾಳ ಕ್ಲಿಯರ್ ಇಲ್ಲ ಅದರಲ್ಲಿ, ಅವ್ರು ಯಾವುದೋ ಇಂಟರ್ವ್ಯೂದಲ್ಲಿ ಕೇಳ್ದಂಗಿದೆ. ಹಾಗಾಗಿ ಒಂದು ನಾಲ್ಕೈದು ಪಾತ್ರಗಳಲ್ಲಿ ಹೆಣ್ಣನ್ನು ಬಿಟ್ಟು ಹೋಗ್ತಾ ಇರುವಂಥ ಗಂಡ, ಆಮೇಲೆ ಮಕ್ಕಳನ್ನು ಕೇಳದೇ ಇರುವಂಥ ಅಪ್ಪ ಅಮ್ಮ, ಮಕ್ಕಳಿಗೆ ಸ್ವಾತಂತ್ರ್ಯವನ್ನೇ ಕೊಡದೇ ಇರುವಂಥವ್ರು, ಆಮೇಲೆ ಮೌಲ್ವಿಗಳ ಮೇಲೆ ಅಪಾರವಾದ ನಂಬಿಕೆ, ಆ ಮೌಲ್ವಿಗಳ ಹಿಪಾಕ್ರಸಿ ಏನೇನು ಮಾಡ್ತಾರವರು ಅಂತ ಹೇಳುವಂಥದ್ದು. ಸೊ ಇವುಗಳನ್ನೆಲ್ಲ ಚಿತ್ರಿಸಿದನ್ನು ನೋಡಿದರೆ ಬಹುಶಃ ಅವರಿಗೆ ಅಂಥ ಒಂದು ರಿಚ್ ಆದಂಥ ಅನುಭವ ಇಲ್ಲದೇ ಇದ್ದರೆ ಅಥವಾ ಅಂಥದ್ದೊಂದು ಅಬ್ಸರ್ವೇಷನ್ ಇಲ್ಲದೇ ಇದ್ದರೆ ಇಷ್ಟು ಚೆನ್ನಾಗಿ ಕಟ್ಟಿಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದು. ಎರಡನೇದು, ಭಾಷೆ ವಿಚಾರ ಬಂದಾಗ ನೀವು ಅವರು ಮುಸ್ಲಿಂ ಅಲ್ಲ ಅಥವಾ ಈ ಕತೆ ಮುಸ್ಲಿಂ ಪರಿಸರಕ್ಕೆ, ಮುಸ್ಲಿಂ ಜನಜೀವನಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ಓದಿಬಿಟ್ರೆ ಕನ್ನಡದಲ್ಲಿ ಅಲ್ಟಿಮೇಟ್ ಭಾಷೆ. ಎಷ್ಟು ಅದ್ಭುತ ಅಂದರೆ, ಈಗ ನಾವು ಜಯಂತ್ ಕಾಯ್ಕಿಣಿಯವರಲ್ಲಿ ಸಾಹಿತ್ಯದಲ್ಲಿ ಮರಾಠಿ ಮತ್ತು ಕೊಂಕಣಿ ಶಬ್ದಗಳನ್ನು ತಗೊಳ್ತೀವಿ, ಎಲ್ಲೆಲ್ಲೋ ಕನ್ನಡೀಕರಣ ಆಗಿರುವಂಥದ್ದು. ಆನಂತರ ಬೇರೆ ಬೇರೆ ಕೀರ್ತಿನಾಥ್ ಕುರ್ತಕೋಟಿ ಅವರಿರ್ಬೋದು, ಯಾರು ಮರಾಠಿ ಮತ್ತು ಹಿಂದಿ ಬೇರೆ ಬೇರೆ ಭಾಷೆ, ಕೊಂಕಣಿ ಅಥವಾ ಉರ್ದು ಇವುಗಳ ಇನ್ಫ್ಲೂಯೆನ್ಸಲ್ಲಿ ಇರ್ತಾರೆ. ಅವರು ಕೆಲವು ಶಬ್ದಗಳನ್ನು ಯಥಾವತ್ ಕನ್ನಡಕ್ಕೆ ತಂದಿದ್ದಾರೆ. ಅವು ಕನ್ನಡ ಶಬ್ದಗಳಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂದರೆ ಅಷ್ಟು ಫ್ಯಾಮಿಲಿಯರ್ ಆಗಿರುವಂಥ ಶಬ್ದಗಳು. ಆ ಥರ ಇವರು ಭಾಳಷ್ಟು ಶಬ್ದಗಳನ್ನು ತಂದಿದ್ದಾರೆ. ಆದರೆ ಇವರು ತಂದಿರುವಂಥ ಕನ್ನಡ ಹೇಳಿಕೆಗಳು ಮತ್ತು ಕನ್ನಡ ಶಬ್ದಗಳಿದೆಯಲ್ಲ, ಇವುಗಳು ಬೇರೆ ಕನ್ನಡ ಕಥೆಗಳಲ್ಲಿ ನಿಮಗೆ ಸಿಗೋದು ಅಪರೂಪ ಅನ್ನುವಂಥದ್ದು ನನ್ನ ಭಾವನೆ.